ಒಬ್ಬ ರೈತರು ಕೂಡ ಸಂತಸ ವ್ಯಕ್ತಪಡಿಸಾಕತ್ತಿಲ್ಲ, ಹಲವಾರು ಸಮಸ್ಯೆಗಳನ್ನು ಹೇಳಕತ್ತಾರ. ಈಗಾಗಲೇ ಮೊನ್ನೆ ದಿನ ನಾವು ಹುಬ್ಳಿ ಹೆಸ್ಕಾಂ ಆಫೀಸಿಗೆ ಮುತ್ತಿಗೆ ಹಾಕಿದಂತಹ ಸಂದರ್ಭದಲ್ಲಿ ಮಾನ್ಯ ಎಂ ಡಿ ಅವರು ಅಧಿಕೃತವಾದಂತಹ ಆದೇಶ ಪ್ರತಿಯನ್ನು ನಮ್ಗೆ ಕೊಟ್ಟಿರ್ತಾರೆ. ಹಗಲು ಏಳು ಗಂಟೆ ವಿದ್ಯುತ್ ಕೊಡ್ರಿ, ರಾತ್ರಿ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ಲಕ್ಕ, ಅದ್ರ ಜೊತೆಗೆ ನಮ್ಮ ದನಕರುಗಳಿಗೆ ಮೇವು ನೀರು ಕುಡಿಸಂತಹ ಸಂದರ್ಭದಲ್ಲಿ ಯಾವ್ದಾದ್ರು ಜನ ಜಾನು ಜಾನುವಾರುಗಳು, ಜಲಚರ ಪಕ್ಷಿಗಳು ನಮ್ಮನ್ನ ಕಚ್ಚಿ ಸಾವನ್ನ ಅಪ್ಪಬಾರ್ದು ಅನ್ನುವ ಉದ್ದೇಶದಿಂದ ಈಗಾಗಲೇ ಹಲವಾರು ಪ್ರಕರಣಗಳು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಆಗಿದಾವ.
ಅವು ಎಲ್ಲ ಇವು ಇವರೆಲ್ಲರೂ ಅಲ್ಲಿ ನಿಂದಿರ್.
ಇಲ್ಲೇ ಸಮೀಪದ ಜಮಖಂಡಿಯಲ್ಲಿ ಕೂಡ ಹಾವು ಕಚ್ಚಿ ವಿದ್ಯಾರ್ಥಿ ಸಾವಾದಂತ ಘಟನೆಯನ್ನು ನೋಡಿದೆವು. ಈ ರೀತಿ ಎಲ್ಲ ಕಡೆ ರಾತ್ರಿ ಪೂರ್ತಿ ಈ ಒಂದು ಕಾಡು ಪ್ರಾಣಿಗಳಿರ್ಬೋದು, ಹಲವಾರು ಸಮಸ್ಯೆಗಳ ಮಧ್ಯೆ ಸಿಂಗಲ್ ಫೇಸ್ ಅನ್ನು ಕೊಡ್ರಿ ಅಂತ ಹೇಳಿ ದೊಡ್ಡ ಮಟ್ಟದ ಹೋರಾಟ ಮಾಡಿದಾಗಿ ತಾವು ನಮ್ಮ ಇಲಾಖೆಯ ಮುಖ್ಯಸ್ಥರು ಏಳು ಗಂಟೆ ಹಗಲತ್ ಕೊಡಕ್ ಒಪ್ಕೊಂಡಿದ್ರು. ಸರ್, ಇಲ್ಲಿ ಇಂಡಿ ತಾಲೂಕಿನಲ್ಲಿ ಏಳು ಗಂಟೆ ನೀವು ಎಲ್ಲಿ ಕೊಡಕತ್ತಿಲ್ಲ, ಅದನ್ನ ಶಿಫ್ಟ್ ವೈಸ್ ಅಂದ್ರೆ ನಾಲ್ಕು ಗಂಟೆ ಮೂರು ಗಂಟೆ ಡಿವೈಡ್ ಮಾಡಿದ್ರಿ. ಅದು ಕೂಡ ಕೃಷಿ ವಿಚಾರ. ಯಾಕಂತಂದ್ರೆ ಇಲ್ಲಿ ಸಂಪೂರ್ಣವಾಗಿ ನೀರಿಲ್ಲ, ನಮ್ಮ ರೈತರಿಗೆ ಒಳ್ಳೇದಾಗ್ತದ ಅನ್ನೋದು ಒಂದು ವಿಚಾರ. ಆದ್ರೆ ರಾತ್ರಿ ನೀವು ಯಾವಾಗ ಲೈಟ್ ಕೊಡ್ತೀರ ಅನ್ನೋದು ಗೊತ್ತಾಗಲ್ಲ ನಮ್ಗ. ನಮ್ಮ ರೈತರು ಮಕ್ಕೋಬೇಕು ಮಕ್ಕೋಬಾರ್ದು ಒಂದು ಪ್ರಶ್ನೆ. ರಾತ್ರಿ ಕಾಡು ಪ್ರಾಣಿಗಳ ಹಾವಳಿಯ ಮಧ್ಯೆ ಕೂಡ ಈಗಾಗಲೇ ನಾವು ನೋಡ್ತಾ ಇದೀವಿ, ಎಲ್ಲಿ ಬೇಕಲ್ಲಿ ಚಿರತೆಗಳು ಬರ್ಲಾಕತ್ತಾವ, ಹುಲಿಗಳು ಬರ್ಲಾಕತ್ತಾವ, ಹಾವುಗಳು, ಎಲ್ಲಾ ರೀತಿ ಸಮಸ್ಯೆಗಳದಾವ.
ಬಂದವ್ರು ನಮ್ಮ ಏರಿಯಾಗ ಬಂದವ್ರಿ ಸರ್.
ಹುಡುಗರ್ನು ಬಂದಾರಿ ಸರ್, ಅರ್ಧ ಹೋಗ್ಯಾರ್ರಿ.
ಅದು ಬೇರೆ, ಅದು ಬೇರೆ, ಅದು ಮಾತು ಮಾತಾಡ್ತೀನಿ ನಾನು.
ಅದು ಹುಡುಗರ ಸಂಪರ್ಕ ಅದು ಬೇರೆ ಬಿಡ್ರಿ, ನಮಗ ನಮ್ಮ ಅಪಘಾತ ಆಗ್ಬೋದು.
ಈಗ ರೈತರ ಸಮಸ್ಯೆ ಹೊಲಗಾದಾಗ ನೀರು ಉಣಿಸ್ಬೇಕಪ್ಪ ಅಂತಂದ್ರ ಅಂತ ಜಲಚರಗಳ ಮಧ್ಯೆ, ಕಾಡು ಪ್ರಾಣಿಗಳ ಮಧ್ಯೆ ನೀರು ಉಣಿಸ್ಬೇಕಾದಂತ ಪರಿಸ್ಥಿತಿ ಐತಿ. ಅದು ಕೂಡ ನೀವು ಹೆಂಗ್ ಮಾಡಕತ್ತೀರ ಅಂತಂದ್ರೆ ಬೇಕೋ ಬೇಡ ಬೇಕೋ ಬೇಡ ನಾಲ್ಕು ತಾಸು ಕರೆಂಟ್ನಾಗ ನಲ್ವತ್ ಸಾವಿರ ತೆಗೆಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ ನಾವು ಹೇಳ್ಯಾರ ಅವ್ರು ಎಂಟು ಸಾವಿರ ತೆಗಿಲಕತ್ತಾರಿ, ನಮ್ಮ ಮೋಟರ್ ಸುಡ್ಲಕತ್ತಾವ. ಒಂದ್ ಸರ್ತಿ ಮೋಟರ್ ತುಂಬಿ ಒಂದ್ ಸರ್ತಿ ಮೋಟರ್ ಸುಟ್ರೆ ಏಟ್ ಖರ್ಚು ಅದಕ್ಕ?
ಫೀಸೇ ಒಡ್ಲಿಗತ್ತಾರಿ, ಮೋಟ್ರ್ ಸುಡಿದ್ ಬಿಡ್ರಿ, ಬರೀ ಫೀಸ್ ಒಡ್ಲಿಗತ್ತಾರ ಕಾವಲ್. ನಾಲ್ಕು ಸಾವಿರ ರೂಪಾಯಿ ಸರ್.
ನಾಲ್ಕು ಸಾವಿರ ರೂಪಾಯಿ ಯಾರು ಕೊಡೋರು ಸರ್? ಒಂದು ಪ್ರಶ್ನೆ ನಾವು.
ಅದು ಚೀನಿ ಮೋಟ್ರ್, ಚೀನಿ ಮೋಟ್ರ್.
ಹಾ, ಚೀನಿ ಮೋಟರ್ ಮತ್ತೆ ದೊಡ್ಡ ಇದ್ರು ಹೆಚ್ಚಿಗೆ ಖರ್ಚಾಗ್ತದ.
ಹೌದು, ದೊಡ್ಡ ಮತ್ತೆ ಅವ್ರು ಯೋಜನೆ ಬೇರೆನೇ ಇಲ್ರಿ.
ಹಾ, ಇನ್ನು ಫ್ಯೂಸ್ ಹೋದಪ್ಪ ಅಂತಂದ್ರ ನಮ್ಮ ರೈತರು ನೋಡ್ರಿ, ಮಳೆಗಾಲದಾಗ ನಾವು ಸಂಪೂರ್ಣ ಜ್ಞಾನವಂತರಲ್ಲ, ಅಕ್ಷರವಂತರಲ್ಲ, ಎಲ್ಲರೂ ಅನಕ್ಷರಸ್ಥರಲ್ಲಿ ಬಹಳ ಮಂದಿ. ಅಂತ ಸಂದರ್ಭದಲ್ಲಿ ಆ ಕೆ ಬಿ ವೈರ್ ಹಿಡಿದು ಅದೇ ರೀತಿಯಾಗಿ ಸಾವನ್ನಪ್ಪಿದ್ದು ಕೂಡ ನಾವು ನೋಡ್ತಾ ಇದೀವಿ. ಸೊ ದಯವಿಟ್ಟು ನೀವು ಹಗಲು ಏಳು ತಾಸ ಕಂಪಲ್ಸರಿಯಾಗಿ ನೀರು ಕೊಡ್ರಿ, ನಮ್ ಕರೆಂಟ್ ಕೊಡ್ರಿ. ಕರೆಂಟ್ ಕೊಟ್ರಪ್ಪ ಅಂತಂದ್ರ ನಮ್ಗೆ ಎಷ್ಟು ಸಾಧ್ಯ ನೀರು ಉಳಿಸ್ಕೊಂಡು ರಾತ್ರಿ ಸಂಪೂರ್ಣ ಕಣ್ತುಂಬ ನಿದ್ದೆ ಮಾಡ್ತಾರೆ ನಮ್ಮ ರೈತರು.
ಹಗಲು ಏಳು ತಾಸು ಕೊಡ್ತಾರೆ.
ಅದನ್ನೇ ಒಂದು ಮಾಡಿ. ಇನ್ನ ರಾತ್ರಿ ಸಿಂಗಲ್ ಫೇಸ್ ಯಾಕೆ ಕೊಡ್ಲಾಗಿರಿ?
ರಾತ್ರಿ ರಾತ್ರಿ.
ನಿನ್ನೆ ದಿನ ನಮ್ಮ ಬೆಂಜಿಗೆಯವ್ರ ಏನೋ ಒಂದು ಸರ್ಕ್ಯುಲೇಷನ್ ಹೊಡಿಸ್ಯಾರ. ಏನಪ್ಪಾ ಅಂತಂದ್ರ ಓಪನ್ ಡೆಲ್ಟಾ ಇರುವಂತಹ ಪ್ರದೇಶಗಳಲ್ಲಿ ಸಮ ಸಮಸ್ಯೆ ಆಗತ್ತದ, ಅದನ್ನ ರೈತರು ನಿಮ್ಮ ಮೋಟರ್ಗಳನ್ನು ಚಾಲೂ ಮಾಡಬೇಡ್ರಿ ಅಂತೇಳಿ ಅವ್ರು ಏನೋ ಒಂದು ಅಧಿಕೃತ ಆದೇಶ ಹೊಡಿಸ್ಯಾರ. ಸರ್, ಹಗಲತ್ತು ನೀವು ಏಳು ತಾಸು ಕೊಟ್ಟಿದ್ದಾಯ್ತಪ್ಪ ಅಂತಂದ್ರ ನಮ್ಮ ರೈತರು ಆರಾಮ್ ಮುಕ್ಕೋತಾರ ಸರ್. ಏನ್ ನೀರು ಕುಡಿದ ಅವಶ್ಯಕತೆ ಬರಂಗಿಲ್ಲ.
ರಾತ್ರಿ ಹೋಗೋರು ನಮಗೇನು ಹರ್ಕತ್ತದ್ರಿ ನಮ್ಗೆ ಕಾಲದಾಗ.
ಹಾ, ಅಷ್ಟು ನೀರುನು ನಮ್ಮಲ್ಲಿ ಇಲ್ಲ. ಇದ್ದಂತ ನೀರಿನೊಳಗೆ ನಾವೇನಾದ್ರ ಕೃಷಿ ಮಾಡ್ಕೊಂಡು ಅಲ್ಪ ಸ್ವಲ್ಪ ಬದುಕುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇಲ್ಲಪ್ಪ ಅಂತಂದ್ರ ಈಗೇನ ರೈತ ಆತ್ಮಹತ್ಯೆಗಳು ಆಗ್ಲಕತ್ತಾವಲ್ಲ, ನೇರ ಹೊಣೆಗಾರರು ಇಂಡಿ ತಾಲೂಕಿನ ತಾವು ಆಗ್ತೀರಿ ಸರ್. ದಯವಿಟ್ಟು ಅದಕ್ಕೇನದ ಏಳು ಗಂಟೆ ನೀವು ನಿರಂತರವಾಗಿ ಕರೆಂಟ್ ತ್ರೀ ಫೇಸ್ ಅನ್ನ ಕೊಡ್ರಿ, ಹಗಲ ತೊಳಗ್ ಕೊಡ್ರಿ. ಅದು ಕೊಡ್ಬೇಕಾದ್ರೆ ನೀವು ಕಂಪಲ್ಸರಿ ನಿಮ್ ನಿಮ್ಮ ಸೆಕ್ಷನ್ ಆಫೀಸರ್ಗಳಿಗೆ ನೀವು ಮಾಹಿತಿ ಕೊಡ್ಬೇಕು. ಹೆಂಗಪ್ಪ ಅಂತಂದ್ರೆ ಈ ಟೈಮ್ ನಿಂದ ಈ ಟೈಮ್ ಕೊಡ್ತೀನಿ ಅಂತ ಹೇಳಿ ನೀವು ಹೇಳ್ಬೇಕು. ಅದು ಏನಾಗ್ಯದ ಅಂತಂದ್ರೆ ಅವ್ರು ಕೇಳಿದ್ರೆ ನಿಮ್ಗಿಂತ ದೊಡ್ಡ ಪ್ರಧಾನಮಂತ್ರಿ ಆಗ್ಯಾರ ಅವ್ರೇ. ಮಾತಾಡಿದ್ರೆ ಜಗಳಕ್ಕೆ ಬರ್ತಾರ. ನಮ್ಮ ರೈತರು ಮೊದಲೇ ಮಾತ್ರ ಬಾಳ ರಫ್ ಅದಾರ. ನಮ್ಮ ಇಂಡಿ ತಾಲೂಕು ಅಂತ ನಿಮ್ಗೆಲ್ಲ ಗೊತ್ತೈತೆ, ನಾ ಹೇಳೋದೇ ಬೇಡ. ಅಂತ ಪರಿಸ್ಥಿತಿ ಒಳಗ ಇನ್ ಮುಂದಿನ ದಿನಮಾನದಾಗ ಒಡಪೆಟ್ಟು ಆಗ್ಬಾರ್ದು. ಯಾಕಂದ್ರೆ ಅವ್ರಿಗೆ ಮಾತಾಡೋ ಸೌಜನ್ಯ ಕಲಿಸ್ರಿ ನೀವು ಮೊದಲನೇ ಮಾತು. ಅವ್ರು ಕೇಳಿದ್ರೆ ನಾ ಏನ್ ಮಾಡ್ಲ, ಮ್ಯಾಲ ಆಫೀಸರ್ ಕೇಳಂತ ಅವ್ರು ಹೇಳ್ತಾರೆ.
ಮ್ಯಾಲ ಹೋಗಿ ಮ್ಯಾಲ ಹೋಗಿ ನನಗೇನ್ ಕೇಳ್ತಿರ್ತಾರೆ ಅವ್ರು ಸೀದಾ.
ನೀವು ನೀವು ಕೇಳಿದ್ರೆ ನಿಮ್ ಮ್ಯಾಲ ಆಫೀಸರ್ ನೀವ್ ಹೇಳ್ತೀರಿ, ನಾವೆಲ್ಲ ಹೋಗಿ ಹೇಳಿ. ರೈತರ ಪರಿಸ್ಥಿತಿ ಬಹಳ ಗಂಭೀರ ಅದ. ಸೊ ದಯವಿಟ್ಟು ನೀವೇನದ ಏಳು ತಾಸ ಕೊಡಕ್ ಸಾಧ್ಯ ಅದೋ ಇಲ್ಲೋ ಅದನ್ನ ಹೇಳ್ರಿ ಫಸ್ಟ್ನೇದಾಗಿ.
ಸ್ವಲ್ಪ ಫಂಕ್ಷನ್ದಾಗಿದ್ದೀನಿ, ಎಲೆಕ್ಷನ್ದಾಗಿದ್ದೀನಿ.
ಆಮೇಲೆ ರಾತ್ರಿ ಸಿಂಗಲ್ ಪೇಸೇ ಕೊಡ್ರಿ, ನಮ್ಗೆ ನಿಮ್ ಡಬಲ್ ಪೇಸ್ ತ್ರೀ ಪೇಸ್ ಬೇಕಾಗಿಲ್ಲ. ಸಿಂಗಲ್ ಫೇಸ್ ಕಂಟಿನ್ಯೂ ಕೊಟ್ರಪ್ಪ ಅಂತಂದ್ರ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತದ. ಈಗ ಅಣ್ಣವ್ರು ಹೇಳ್ದಂಗ ಇಡೀ ಬಿಜಾಪುರ ಜಿಲ್ಲಾದ ಕಳ್ಳರ ಹಾವಳಿ ಕೂಡ ಎಲ್ಲಿ ಬೇಕಲ್ಲಿ ಎದ್ದದು. ಇದೇ ತರ ಇಂಡಿ ತಾಲೂಕು ಆಗಿರ್ಬೋದು, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಒಂದ್ ವೇಳೆ ಆಗಿತ್ತಪ್ಪ ಅಂತಂದ್ರೆ ಅದಕ್ಕೂ ಕೂಡ ನೇರ ಹೊಣೆಗಾರ ನೀವೇ ಆಗ್ತೀರಿ.
ಆಗ್ಯಾವ ಆಗ್ಯಾವ ಇಲ್ಲೇ ಆಗ್ಯಾವ.
ಈ ಭಾಗದೊಳಗ ತೋಟದ ವಸತಿ ಮನೆಗಳು ಬಹಳ ಅದಾವ. ಸೊ ದಯವಿಟ್ಟು ಸಿಂಗಲ್ ಫೇಸ್ ವಿದ್ಯುತ್ ಕೊಟ್ರಪ್ಪ ಅಂತಂದ್ರೆ ಅನುಕೂಲ ಆಗ್ತದ. ಇದಕ್ಕೆ ನಿಮ್ಗೆ ಎಂಟು ದಿನಗಳ ಗಡುವು ಐತಿ. ನೀವೇನ್ ಮಾತಾಡ್ತೀರಿ ಮಾತಾಡಿ, ನಿಮ್ಮ ಭಾಷಣದಾಗ ನೀವು ಮಾತಾಡಿ ಒಟ್ಟಾರೆಯಾಗಿ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಇವತ್ತಿನ ದಿನ ಹೇಳ್ತಾ ಇದೀವಿ. ಇಲ್ಲಪ್ಪ ಅಂತಂದ್ರೆ ಎಂಟು ದಿನದ ನಂತರ ಮುಂದಿನ ಸೋಮವಾರ ದಿವಸ ಮಾನ್ಯ ಪಿ ಎಸ್ ಐ ಸಾಹೇಬ್ರ ನೇತೃತ್ವದಲ್ಲಿ ಹೇಳಕತ್ತೀನಿ ನಾನು, ಮುಂದಿನ ದಿನ ಇಡೀ ಇಂಡಿ ತಾಲೂಕಿನ ಪ್ರತಿ ಹಳ್ಳಿಯಿಂದ ನೂರ್ ನೂರು ಜನ ಬರ್ತೀವಿ. ಇಡೀ ಇಂಡಿನೇ ಬಂದ್ ಮಾಡ್ಬೇಕಾದ್ರೆ ಕೇವಲ ನಿಮ್ಮ ಇಲಾಖೆ ಅಲ್ಲ, ಇಡೀ ಇಂಡಿನೇ ನಾವು ಸಂಪೂರ್ಣವಾಗಿ ಬಂದ್ ಮಾಡಿ ನಮ್ಮ ರೈತರಿಗೆ ನ್ಯಾಯ ಸಿಗುವವರೆಗೂ ನಾವಂಕರು ಬಿಡಂಗಿಲ್ಲ. ಯಾಕಂತಂದ್ರೆ ಕೇವಲ ರೈತರಂತಂದ್ರೆ ಅಷ್ಟು ಹಗ್ಗಂತ ತಿಳ್ಕೊಕ್ ಹೋಗ್ಬೇಡ್ರಿ. ನಮ್ಮ ರೈತ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಆಗ್ತದೆ. ಸಾಹೇಬ್ರೆ, ದಯವಿಟ್ಟು ಏಳು ತಾಸಿನ ಹಗಲತ್ತು ಕೊಡ್ಬೇಕು ಅನ್ನೋದು ನಮ್ಮ ಕಳಕಳಿ ವಿನಂತಿ ಐತಿ. ಇಲ್ಲಪ್ಪ ಅಂತಂದ್ರೆ ಮುಂದಿನ ಉಗ್ರವಾದ ಹೋರಾಟಕ್ಕೆ ತಾವೇ ನೇರ ಹೊಣೆಗಾರ ಹಾಕಿರಿ ಸಾಹೇಬ್ರ. ನೀವು ಕೂಡ ಅವಾಗ ನಮ್ಗೆ ಏನೂ ಮಾತಾಡಂತದ್ದಿಲ್ಲ. ಯಾಕಂತಂದ್ರೆ ನಾವು ಅಧಿಕೃತವಾಗಿ ಇವತ್ತು ನಿಮ್ಮ ನೇತೃತ್ವದಲ್ಲಿ ಇವ್ರಿಗೆ ಮನವಿ ಕೊಡಕತ್ತೀವಿ. ಅದಕ್ಕೆ ಆದಷ್ಟು ಬೇಗನೆ ನಮ್ಮ ರೈತರಿಗೆ ಒಂದು ನ್ಯಾಯ ಒದಗಿಸಿಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಂಡು ಈ ಮನವಿಯನ್ನು ತಮಗೆ ಸಲ್ಲಿಸ್ತೀವಿ. ಈಗ ನಿಮ್ಮ ಭಾಷಣ ಮಾಡ್ರಿ, ಆಮೇಲೆ ಎಲ್ಲರೂ ಕುಡ್ಕೊಂಡು ತಮ್ಮ ಮನವಿ ಸಲ್ಲಿಸ್ತೀವಿ.
ಎಲ್ಲರ ಎಲ್ಲ ಎಲ್ಲ ಎಲ್ಲರೂ ಎಲ್ಲರೂ.
ಮಾನ್ಯ ಇಂಡಿ ಮುಖಂಡರಲ್ಲಿ ರೈತ ಮುಖಂಡರಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಮ್ಮ ಆ, ಸಂಗಮೇಶ್ ಸಗರ್ ಅವರು ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಬಂದಿದ್ದೀರಿ. ಆಕ್ಚುಲಿ ನಾವು ನಾವೇ ನಿಮ್ಮ ಹತ್ರ ಬರೋಣ ಅನ್ಕೊಂಡಿದ್ವಿ ಆಕ್ಚುಲಿ ಮೀಟಿಂಗ್ ಮಾಡ್ಲಿಕ್ಕೆ. ನಾವು ನಮ್ಮ ಅದೃಷ್ಟ ಏನೋ ಗೊತ್ತಿಲ್ಲ, ನೀವೇ ಎಲ್ಲ ರೈತರನ್ನ ಕರ್ಕೊಂಡು ನಮ್ಮ ಆಫೀಸ್ ಬಂದಿದ್ದೀರಿ. ಆ, ನಿಮ್ಮ ಮನವಿನೂ ಸಲ್ಲಿಸ್ತಾ ಇದ್ದೀರಿ. ನಮ್ಮ ವಾಸ್ತವಾಂಶ, ಇಂಡಿ ತಾಲೂಕಿನ ರೈತರ ವಾಸ್ತವಾಂಶ, ನಮ್ಮ ಹೆಸ್ಕಾಮಿನ ವಾಸ್ತವಾಂಶ ವಿವರಣೆ ಮಾಡ್ಲಿಕ್ಕೆ ನನಗೊಂದು ಸದಾವಕಾಶ ನೀವು ಕೊಟ್ರಿ ಅಂತಾನೆ ನಾನು ಭಾವಿಸ್ತಿದ್ದೀನಿ. ತಮ್ಮಲ್ಲಿ ಒಂದು ನಮ್ಮ ಏನು ನಮ್ಮ ಹೆಸ್ಕಾಮದ ಈ ಸದ್ಯದ ಪರಿಸ್ಥಿತಿಯ ಬಗ್ಗೆ ನಾನು ಸ್ವಲ್ಪ ಮೊದಲೇ ವಿವರಣೆ ಕೊಡ್ತೀನಿ. ಆಮೇಲೆ ನಿಮ್ಮದ ಏನು ಸಮಸ್ಯೆಗಳ ಬಗ್ಗೆ ಕೂಡ ನಾನು ಮಾತಾಡ್ತೀನಿ. ಅಣ್ಣವ್ರು, ಏನಾಗಿದೆ ಅಂತಂದ್ರ, ಇಡೀ ನಮ್ಮ ಏನ ಇಂಡಿ ತಾಲೂಕಿನ ಹೆಸ್ಕಾಂ ನನ್ನ ಉಪಯೋಗ ಏನ್ ಬರ್ತದಲ್ಲ, ಇಡೀ ನಮ್ಮ ಎಸ್ಕಾಂದಲ್ಲೇ ಎಲ್ಲಾ ರೈತರಿಗೋಸ್ಕರ ನಾವು eleven K V feeders highest feeders ಇರೋದು ನನ್ನಲ್ಲೇ. ಯಾರಿಗೂ ವಿದ್ಯುತ್ ಅಡಚಣೆ ಆಗದಂತೆ, ತ್ರೀ ಫೇಸ್ ವಿದ್ಯುತ್ ಏನ್ ನಾವು ಕೊಡ್ತಾ ಇದೀವಲ್ಲ, ಯಾರಿಗೂ ಅಡಚಣೆ ಆಗ್ಲಾರ್ದಂತೆ ಹೈಯೆಸ್ಟ್ ಫೀಡರ್ಗಳು ಮಾಡಿದ್ದು, ಯಾರಿಗೂ ರೈತರಿಗೆ ಹೆಚ್ಚು ಸಮಸ್ಯೆ ಆಗ್ಬಾರ್ದು ಮಾಡಿದ ಕೆಲಸ ಮಾಡಿದ್ದು ನಮ್ಮಲ್ಲೇನೆ. ತೊಂಬತ್ನಾಲ್ಕು ರೈತರ ಫೀಡರ್ಗಳು ಅದಾವ ನಮ್ಮಲ್ಲಿ. ತೊಂಬತ್ನಾಲ್ಕು ಬಹುತೇಕ ನಮ್ಮ ಇಡೀ ಬಿಜಾಪುರ ವೃತ್ತದಲ್ಲಿ ಹೆಸ್ಕಾಮಲ್ಲೇ ನಮ್ದು ಲೆವೆನ್ ಕೆ ವಿ ಲೈನ್ಗಳ ಸಂಖ್ಯೆ ಹೆಚ್ಚು. ಅಂದ್ರೆ ನಾವು ಮಾಡಿದೀವಿ ರೈತರಿಗೋಸ್ಕರ ಇಂಟರಪ್ಷನ್ ಆಗಬಾರ್ದು ಅಂತೇಳಿ ನಾವು ಹೆಚ್ಚು ರೈತ ಮಾಡಿದ್ವಿ. ಆಮೇಲೆ ಅದ್ರೊಳಗ ತೊಂಬತ್ನಾಲ್ಕು ಫೀಡರ್ ಅಲ್ಲಿ ಆಲ್ರೆಡಿ ನಾವು ಏಳು ತಾಸು ಕಂಟಿನ್ಯೂ ಕೊಡ್ತಾ ಇರ್ತಕ್ಕಂಥ ಫೀಡರ್ ಅರವತ್ತೊಂದು ಫೀಡರ್ಗಳನ್ನ ನಾವು ಏಳು ತಾಸು ಕಂಟಿನ್ಯೂ ಸಪ್ಲೈ ಆಲ್ರೆಡಿ ಕೊಡ್ತಾ ಇದೀವಿ.
ಎಲ್ಲಿ ಬರ
ಈಗ ನೋಡ್ರಿ, ಅಂತರ್ಗ ಇವ ಅಂತರ್ಗ ಏರಿಯಾದಲ್ಲಿ ಏಳು ತಾಸು ಸತತವಾಗಿ ಕೊಡ್ತಾ ಇದೀವಿ ಕಂಟಿನ್ಯೂಸ್. ಆಮೇಲೆ ಹಿರೇಮಸಳಿ ಒನ್ ಟೆನ್ ಕೆವಿಯಿಂದ ಹನ್ನೊಂದು ಫೀಡರ್ಗೆ ಸತತವಾಗಿ ನಾವು ಸಪ್ಲೈ ಕೊಡ್ತಾ ಇದೀವಿ. ಆ ನಂತರ ಇಂಡಿ ಒನ್ ಟೆನ್ ಕೆವಿಯಿಂದ ಬರುವಂತ ಫೀಡರ್ಗಳಿಗೆ ಕಂಟಿನ್ಯೂಸ್ ಸೆವೆನ್ ಅವರ್ಸ್ ಕೊಡ್ತಾ ಇದೀವಿ.
ಸರ್, ಅದು ಹಗಲ ರಾತ್ರಿ ಕೂಡ ಏನು ಬರೇ ಹಗಲೇ ಅಷ್ಟೇ?
ಒಂದ್ ಮಿನಿಟ್ ರೀ, ಅದೇ ಹಗಲ ರೀ.
ನಮ್ ಕೇಳ ಹೇಳಿ ಕೇಳ ಹೇಳ್ತಾರೆ.
ಹಗಲ ಅಂದ್ರೆ ಏನ್ರಿ, ಒಂದ್ ಸ್ಪೆಲ್ನಾಗ ಹಗಲ್ ಕೊಟ್ಟಿದ್ದು ಫೀಡರ್ಗಳು ಇಪ್ಪತ್ತೊಂದ್ರಿ.
ಹಾಂ.
ಅಂದ್ರ ಮುಂಜಾನೆ ಒಂಬತ್ತರಿಂದ ನಾಲ್ಕು ಗಂಟೆ ಕೊಡ್ತಕ್ಕಂತ ಫೀಡರ್ಗಳು ಇಪ್ಪತ್ತೊಂದ್ ಅದಾವ್ರಿ. ಆಮೇಲೆ ಎರಡ್ ಸ್ಪೆಲ್ ಮುಂಜಾನೆ ನಸಿಗಿನ ನಾಲ್ಕರಿಂದ ಹನ್ನೆರಡರ ಮಧ್ಯಾಹ್ನ ಹನ್ನೆರಡರ ತನಕ, ಹನ್ನೆರಡರಿಂದ ಸಾಯಂಕಾಲ ಆರರ ತನಕ ಅದು ಹಗಲೇ ಹಗಲೇ ಅದು ಅಂತ ಫೀಡರ್ಗಳ ಸಂಖ್ಯೆ ನಲವತ್ತು ಅದಾವ್ರಿ. ಟೋಟಲ್ ಇದು ಬಹುತೇಕ ನಮ್ಮ ಬಿಜಾಪುರ ವೃತ್ತದಾಗೆ ಹೈಯೆಸ್ಟ್ ಫೀಡರ್ಸ್ ಗಳಿಗೆ ನಾವು ಕಂಟಿನ್ಯೂಸ್ ಸೆವೆನ್ ಅವರ್ಸ್ ಕೊಡತಕ್ಕಂತ ವ್ಯವಸ್ಥೆ ಆಲ್ರೆಡಿ ಮಾಡ್ಕೊಂಡ್ಬಿಟ್ಟಿದೀವಿ. ಕೊಡ್ಲಿಕ್ಕೆ ನಮ್ಗೆ ಅವಕಾಶನೂ ಐತಿ. ಇನ್ನು ಕೆಲವೊಂದ್ ಕಡೆ ರೈತರು ಏನ್ ಹೇಳ್ತಾ ಇದಾರೆ, ನೀರಿನ ಒಂದು ಮಟ್ಟ ಇದು ಕಡಿಮೆ ಇರೋದ್ರಿಂದ ನಾವು ಕಂಟಿನ್ಯೂಸ್ ಸೆವೆನ್ ಅವರ್ಸ್ ಕೊಟ್ಟಾಗ ರೈತರೇ ಬಂದು ನಮ್ಮ ಹತ್ರ ಮನವಿ ಮಾಡ್ಕೊಂಡು, ಸರ್ ನಮ್ ಕಂಟಿನ್ಯೂಸ್ ಕೊಟ್ರೆ ನಮ್ಮ ಊರುಗಳೆಲ್ಲ ಒಣಗ್ತಾವ, ರಿಚಾರ್ಜ್ ಆಗ್ತಾ ಇಲ್ಲ, ದಯವಿಟ್ಟು ನಮ್ಗೆ ಸ್ಪ್ಲಿಟ್ ಅಪ್ ಮಾಡಿ ಕೊಡ್ರಿ ಅಂತ ಹೇಳಿದಾಗ ನಾವು ಕೆಲವೊಂದು ಸ್ಟೇಷನ್ ಅಲ್ಲಿ ಸ್ಪ್ಲಿಟ್ ಅಪ್ ಮಾಡಿ ಕೊಟ್ಟಿದ್ದೀವಿ. ಅಂತಾವು ಏನದಲ್ಲ ಮೂವತ್ತ್ ಮೂರು ಫೀಡರ್ಗಳ, ಉಳಿದಿದ್ ಮೂವತ್ತ್ ಮೂರು ಫೀಡರ್ಗಳನ್ನ ಹಗಲ ನಾಲ್ಕು ಗಂಟೆ, ಸಾಯಂಕಾಲ ಮೂರ್ ರಾತ್ರಿ ಮೂರು ಗಂಟೆಗಳಿಗೆ ನಾವು ಸ್ಪ್ಲಿಟ್ ಮಾಡಿ ಕೊಟ್ಟಿದ್ದೀವಿ. ಆಮೇಲೆ ಇನ್ನೂ ಒಂದು ಇನ್ನು ಎರಡು ಸ್ಟೇಷನ್ ಅಲ್ಲಿ ನಮ್ಗೆ ಆಲ್ರೆಡಿ ಏನದ ಬೈರೋಣಿಗೆ ಒಂದು ಒನ್ ಟೆನ್ ಕೆ ಸ್ಟೇಷನ್ ಆಗ್ತಾ ಇದೆ, ಮುಗಿಯುವ ಹಂತದಲ್ಲಿದೆ. ಆಮೇಲೆ Nimbal one ten K V station ಕೂಡ ಆಲ್ರೆಡಿ ಕಾರ್ಯಾರಂಭ ಮಾಡಿದೆ, ಅದು ಕೂಡ ಒಂದು ಐದಾರು ತಿಂಗಳಲ್ಲಿ ಮುಗೀತದೆ. ಇವೆರಡು ಸ್ಟೇಷನ್ ಮುಗಿದ್ರೆ ಇಂಡಿ ತಾಲೂಕಿನಲ್ಲಿ ನೀವು ಹೆಂಗ್ ಹೇಳ್ತೀರಿ ಏಳು ತಾಸು ಕಂಟಿನ್ಯೂ ಹಗಲ ತಾಸು ನಮ್ಗೆ ಒಟ್ಟು ಸಂಪೂರ್ಣ ಇಂಡಿ ತಾಲೂಕು ಕೊಡ್ಲಿಕ್ಕೆ ಅವಕಾಶ ಅದ, ನಾವು ಕೊಡ್ಲಿಕ್ಕೆ ಎಲ್ಲಾ ವ್ಯವಸ್ಥೆನೂ ಮಾಡ್ಕೊಂಡಿದೀವಿ. ನಮ್ದು ಏನೂ ತೊಂದ್ರೆ ಇಲ್ಲ. ಅಲ್ಸಂಗಿ ಆ ಕಡೆ ಬರುತ್ತೆ, ನಾಗಠಾಣ ಮತಕ್ಷೇತ್ರ ಬರ್ತದ, ನಮ್ಗೆ ನನ್ನ ವ್ಯಾಪ್ತಿ ಬರಲ್ಲ ಅಲ್ಸಂಗಿ. ಈಗ ಇಂಡಿ ತಾಲೂಕಿನಾಗ ಏನ್ ಬರ್ತದಲ್ರಿ ಅವ್ ಎರಡು ಸ್ಟೇಷನ್ ಅದು ಅಂದ್ರ ಮುಂದೆ ನೀವು ಯಾವ ರೀತಿ ನಿಮ್ಗೆ ಕರೆಂಟ್ ಏಳು ತಾಸು ಅಂದ್ರೆ ಏಳು ತಾಸು ಕೊಡ್ಲಿಕ್ಕೆ ಅವಕಾಶ ಅದ, ಹಗಲು ಕೊಡೋದ್ರೆ ಹಗಲು ಕೊಡಕ್ಕೆ ಅವಕಾಶ ಅದ, ಎರಡು ಸಲ ಕೊಡ್ಬೋದು, ನೀವು ಡಿವೈಡ್ ಮಾಡ್ಕೊಡ್ರೆ ಡಿವೈಡ್ ಮಾಡ್ಕೊಡ್ಬೋದು. ಇಷ್ಟು ವ್ಯವಸ್ಥೆನೂ ಈಗಾಗಲೇ ನಾವು ಮಾಡ್ಕೊಂಡಿದೀವಿ ರೀ. ಇದು ನಮ್ಮ ವಿದ್ಯುತ್ತಿನ ಒಂದು ಇದು. ಆಮೇಲೆ ಈಗ ನನ್ನ ಒಂದು ಇದ್ರ ಪ್ರಕಾರ ಸುಮಾರು ಒಂದು ಎರಡು ಮೂರು ವರ್ಷ ಆಯ್ತು ಈಗ ನಮ್ದು ಇಂಟ್ರಪ್ಷನ್ ಹೆಂಗಾಗಿದೆ ಅಂದ್ರೆ ಎಲ್ಲಿ ಕೂಡ ನಮ್ಮ ಇಂಡಿ ತಾಲೂಕಿನಾಗ ಲೋ ವೋಲ್ಟೇಜ್ ಸಮಸ್ಯೆ ಇಲ್ಲಿ ಇಲ್ಲ. Eleven K feeder low voltage ಸಮಸ್ಯೆ ನನ್ಗೆ ಯಾವ ಕಂಪ್ಲೇಂಟು ಬಂದಿಲ್ಲ. ಯಾರು ಇಲ್ಲ, ನಾನೇ ಹೋಗಿ ರೈತರಿಗೆ ಸಮಕ್ಷಮ ಎಲ್ಲೇ ನಿಮ್ ವೋಲ್ಟೇಜ್ ಸಮಸ್ಯೆ ಇದೆ ಅಂತ ನಾನು ಕೇಳಿದಾಗ ಕೂಡ ಇಲ್ಲ, ವೋಲ್ಟೇಜ್ ಚಲೋ ಅಂತಾರೆ, ಚೆನ್ನಾಗಿ ಬರ್ತದೆ ಅಂತಾನೆ ಅಭಿಪ್ರಾಯ ಎಲ್ಲ ಕಡೆ ಬಂದಿದ್ರೆ ನಾವು. ಆಮೇಲೆ ಈಗ ಏನಾದ್ರ ಬಂದ್ಬಿಟ್ಟು ಆಮೇಲೆ ಏನಾಗಿದೆ ಅಂದ್ರೆ ಈಗ ನಾವು ಇಷ್ಟು ಅಂತೂ ನಮ್ದು ವ್ಯವಸ್ಥೆ ವ್ಯವಸ್ಥೆ ಮಾಡ್ಕೊಂಡಿದೀವಿ. ಆಮೇಲೆ ತಾವೇನ್ ಹೇಳ್ತಾ ಇದೀರಿ ಈಗ ಈ ಹಗಲ ಏಳು ಕಂಟಿನ್ಯೂ ಏಳು ತಾಸು ಕೊಡ್ತಾ ಇರ್ತಕ್ಕಂಥದ್ದು ಅರವತ್ತೊಂದು ಫೀಡರ್ ಕೊಡ್ತಾ ಇದೀವಿ, ಸ್ಪ್ಲಿಟ್ ಮಾಡ್ಕೊಡೋದು ಮೂವತ್ಮೂರು ಫೀಡರ್ ಕೊಡ್ತಾ ಇದೀವಿ, ಟೋಟಲ್ ತೊಂಬತ್ನಾಲ್ಕು ಫೀಡರ್ ನಾನು. ಇದರಲ್ಲಿ ಈಗ ಸಾಯಂಕಾಲ ಏನ್ ಹೇಳ್ತಾ ಇದ್ರಲ್ಲ ನಾವು ಓಪನ್ ಡೆಲ್ಟಾ ಕೊಡೋದು ಆಲ್ರೆಡಿ ನಾವು ಬಿಂಜಿಗೇರ್ ಸಾಹೇಬರು ತಮ್ಗೆ ಆಲ್ರೆಡಿ ಆದೇಶ ಹೊರಡಿಸಿದ ಪ್ರಕಾರ ನಾವ್ ಹೇಳ್ತಾ ಇದೀವಿ ಸಂಜೆ ಆರಿಂದ ಬೆಳಗಿನ ಆರರ ತನಕ. ಮೊದ್ಲು ಏನೈತ್ರಿ ಬರೀ ಆರಿಂದ ಹತ್ತು ನಾವು ಸಾಯಂಕಾಲ ಸಿಂಗಲ್ ಓಪನ್ ಡೆಲ್ಟಾ ಕೊಡ್ತಿದ್ವಿ. ಈಗ ನಮ್ಗೆ ಆದೇಶ ಏನು ಬಂತ ಸಾಯಂಕಾಲ ಆರಿಂದ ಬೆಳಗಿನ ಆರ ತನಕ ಮನೆ ಲೈಟಿಗೋಸ್ಕರ ಕಂಟಿನ್ಯೂ ಕೊಡೋ ಅಂತ ಹೇಳ್ಯಾರ. ನಾವು ಮನೆ ಲೈಟಿಗೋಸ್ಕರ ಕೊಡ್ಲಕ್ ನಮ್ದು ಏನೂ ತೊಂದ್ರೆ ಇಲ್ಲ, ವಿದ್ಯುತ್ ಸಾಕಷ್ಟಿದೆ, ಮನೆ ಲೈಟಿಗೆ ಕೊಡಕ್ ತೊಂದ್ರೆ ಇಲ್ಲ, ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ, ಕೊಡ್ತೀವಿ. ರೈತರು ಏನ್ ಮಾಡ್ತಾ ಇದಾರೆ, ತಾವು ಮುಖಂಡರು ಬಂದಿದ್ದೀರಿ, ನಾವೇ ಈ ವಿಷಯನ ತಮ್ಮ ಹತ್ರ ಬಂದು ಮೀಟಿಂಗ್ ಮಾಡಿ ಎಲ್ಲಾ ರೈತರಿಗೆ ತಿಳಿ ಹೇಳ್ಬೇಕು, ನೀವು ಕೂಡ ತಿಳಿಸಿ ಹೇಳ್ಬೇಕು, ನಾವು ತಿಳಿಸಿ ಹೇಳ್ಬೇಕು ಅಂತ ಹೇಳಿ ನಾವೇ ಮೀಟಿಂಗ್ ಮಾಡ್ಲಿಕ್ಕೆ ಮುಂದಾದ ನೀವೇ ಬಂದಿದ್ದೀರಿ. ದಯವಿಟ್ಟು ಏನ್ ಮಾಡ್ರಿ, ಈ ಸಿಂಗಲ್ ಫೇಸ್ ಓಪನ್ ಡೆಲ್ಟಾ ಕೊಡ್ತಕ್ಕಂಥ ಸಮಯದಲ್ಲಿ ಅದು ಮನಿ ಲೈಟಿಗೋಸ್ಕರ ಅಷ್ಟೇ ರಿಸ್ಟ್ರಿಕ್ಟ್ ಮಾಡಿದಾರೆ. ನಾವು ಈಗ ಮಾಡಿ ಸ್ಟೇಷನ್ಗಳಲ್ಲಿ ಮನಿ ಲೈಟ್ ಎಷ್ಟು ಬೇಕು ಅಟ್ಟಕ್ಕ ರಿಲೇ ಕುಂಡ್ರಿಸಿ ರಿಸ್ಟ್ರಿಕ್ಟ್ ಮಾಡ್ಯಾರ. ಅಂತ ಸಂದರ್ಭದಲ್ಲಿ ನಮ್ಮ ಮಾನ್ಯ ರೈತರು ಏನ್ ಮಾಡ್ತಾ ಇದಾರ, ಫೇಸ್ ಕನ್ವರ್ಷನ್ ಮಾಡಿಸಿದ್ರ ಸಿಂಗಲ್ ಫೇಸ್ ಟೈಮ್ನಾಗ ಮೋಟರ್ಗಳನ್ನ ಮುಚ್ಚಿ ಓವರ್ಲೋಡ್ ಮಾಡ್ತಾ ಇದ್ದಾರೆ. ಓವರ್ಲೋಡ್ ಆಗಿ ಪ್ರೊಟೆಕ್ಟ್ ರಿಲೇಗಳು ಟ್ರಿಪ್ ಆಗ್ತಾ ಇದಾವೆ. ಟ್ರಿಪ್ ಆಗಿ ನಮ್ಗೆ ಕರೆಂಟ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಆಕ್ಚುಲಿ ವಾಸ್ತವಾಂಶ. ಇಲ್ಲ ಅಂದ್ರೆ ಯಾರು ಮೋಟರ್ ಹಾಕ್ಲಿಲ್ಲ ಅಂತ ಇಟ್ಕೋರಿ, ನಾವು ರಾತ್ರಿ ಸಾಯಂಕಾಲ ಆರಿಂದ ಬೆಳಗಿನ ಆರು ತನಕ ಸಿಂಗಲ್ ಫೇಸ್ ಕೊಡ್ಲಕ್ ನಾವು ತಯಾರಿದೀವಿ, ನಮ್ಗೇನು ಸಮಸ್ಯೆ ಇಲ್ಲ.
ಸರ್, ಅದು ಭಾಳ ಏನು
ಒಂದ್ ಮೀಟರ್ ಅಣ್ಣ, ಒಂದ್ ಮೀಟರ್ ಅಣ್ಣ ಅದೇ.
ಎಷ್ಟು ಆ್ಯಪ್ಸ್ ಬರ್ತದೆ?
ಈಗ ನಮಗೇನಂದ್ರ ತ್ರೀ ಫೇಸ್ ಕೊಡ್ಬೇಕು ಅಂದ್ರೆ ರೈತರಿಗೆ ಏಳು ತಾಸು ತ್ರೀ ಫೇಸ್ ಅಂತೂ ನಾವು ಕೊಡ್ತಾ ಇದೀವಿ, ಏನು ಸಮಸ್ಯೆ ಇಲ್ಲ, ಎಲ್ಲೂ ಕಂಪ್ಲೇಂಟ್ ಸಂಬಂಧಿಲ್ಲ. ಒಂದು ಟೂ ಫೇಸ್ ಕೊಟ್ಟಾಗ ಮನಿ ಲೈಟ್ ಎಲ್ಲ ಚೆನ್ನಾಗಿ ಹತ್ತಾವ್ರಿ. ಟೂ ಫೇಸ್ ಕೊಟ್ಟಾಗ ಮನಿ ಲೈಟ್ ಹತ್ತಾವ. ಆ ಟೂ ಫೇಸ್ ಟೈಮ್ನಾಗ ರೈತರು ಏನ್ ಮಾಡ್ತಾ ಇದಾರೆ, ಡಿವಲ್ ಎಲ್ಲ ಕನ್ವರ್ಷನ್ ಮಾಡ್ಕೊಂಡು ಟಿ ಸಿ ಟಿ ಸಿ ಅದು ಟೂ ಫೇಸ್ ಇದು ಕನ್ವರ್ಟ್ ಮಾಡಿ ತ್ರೀ ಫೇಸ್ ಮಾಡ್ತಾ ಇದಾರ. ಆಮೇಲೆ ಆ ಕೆಪಾಸಿಟರ್ ಹಚ್ಬಿಟ್ಟು ಟೂ ಫೇಸ್ ತ್ರೀ ಫೇಸ್ ಮಾಡ್ತಾ ಇದಾರೆ. ಹಿಂಗಾಗಿ ಓವರ್ಲೋಡ್ ಆಗಿ ಅದು ಟ್ರಿಪ್ ಆಗ್ತದೆ. ಟೂ ಫೇಸ್ ಕೊಟ್ರೆ ಯಾರಿಗೆ ಏನು ತೊಂದರೆ ಇಲ್ಲ, ನಾವು ಕೊಡ್ತೀವಿ. ಬಟ್ ಮೋಟರ್ ರೈಟ್ ರೈತರು ಮೋಟರ್ ಹಚ್ಚಲಿಲ್ಲ ಅಂದ್ರೆ ನಾವು ಹನ್ನೆರಡು ತಾಸು ತ್ರೀ ಫೇಸ್ ಸಿಂಗಲ್ ಫೇಸ್ ಕೊಡ್ಲಿಕ್ಕೆ ತಯಾರಿದ್ದೀವಿ. ಒಂದ್ ವೇಳೆ ಮೋಟರ್ ಹಚ್ಚಿ ಟ್ರಿಪ್ ಆದ್ರೆ ಅದು ನಾವು ಆ, ಅದೇನು ಹೋಗಿ ಅದು ಜಾಸ್ತಿ ಬಂದದ ನೋಡಿ ಟ್ರಿಪ್ ಮಾಡ್ಲಿಕ್ಕೆ ಅವಕಾಶ ಏನೇ ಇಲ್ರಿ. ಸ್ಟೇಷನ್ದಾಗ ರಿಲೇ ಕೊಡ್ಸ್ಯಾರ್ರಿ. ಈ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆಗೆ ಹೇಳ್ಬೇಕಂತಂದ್ರ ಒಂದ್ ಲೈನ್ದಾಗ ಒಂದ್ ಲೈನ್ದಾಗ ಒಂದ್ ಮೂವತ್ತು ಮನಿ ಮೀಟರ್ ಅದಾವ ತಿಳ್ಕೊರಿ, ಅಥವಾ ನೂರ್ ಮನಿ ಮೀಟರ್ ಅಂತ ತಿಳ್ಕೊರಿ, ಒಂದ್ ಎರಡ್ನೂರ್ ಮನಿ ಮೀಟರ್ ಅದಾವ ತಿಳ್ಕೊರಿ. ನಮ್ಗೆ ಆ ಎರಡ್ನೂರ್ ಮನಿ ಮೀಟರ್ ಎಷ್ಟು ಬೇಕು ಅದಕ್ಕಿಂತ ಒಂದ್ ನಾಲ್ಕೈದು ಆಂಪ್ಸ್ ಹೆಚ್ಚುವರಿ ಮಾಡೇ ರಿಲೇ ಸೆಟ್ ಮಾಡ್ಯಾರ ಅವ್ರು. ಅಂತ ಸಂದರ್ಭದಾಗ ಒಂದು ಅಥವಾ ಎರಡು ಪಂಪ್ ಸೆಟ್ ಹತ್ತಿದ್ರು ಕೂಡ ಅದು ಆಂಪ್ಸ್ ದಾಟೋದು. ಅವಾಗ ನಾವು ಏನು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಆಕ್ಚುಲಿ ನನಗೆ ಒಂದ್ ನಾಲ್ಕೈದು ದಿವಸದಿಂದ ಆಗ್ತಾ ಇರೋ ಸಮಸ್ಯೆ.
ಒಂದು ವಾರ.
ಈಗೇನ್ ನನ್ನ ಧ್ವನಿ ಆಕ್ಚುಲಿ.
Nimbenadu news ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.